ಎಲ್ಲರಿಗೂ ನಮಸ್ಕಾರ, my food ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಒಂದು ಒಳ್ಳೆ ಪ್ರೋಟೀನ್ ಐರನ್ ಇರುವಂಥ ಒಂದು ಬರ್ಫಿ ಮಾಡಿ ತೋರ್ಸಕೊಂತೀನಿ. ಬೆಳೆಯುವಂಥ ಮಕ್ಕಳಿಗೆ ಬಹಳ ಒಳ್ಳೇದಿದು ಆರೋಗ್ಯಕ್ಕೆ. ಪ್ರತಿದಿನ ತಿನ್ಬೋದು, ಏಜ್ ಆದವರು ತಿನ್ಬೋದು. ಬ್ಯಾಕ್ ಬೋನ್ ಎಲ್ಲ ಗಟ್ಟಿ ಆಗ್ತಾವೆ ಇದರಿಂದ, ಇದನ್ನ ತಿನ್ನೋದ್ರಿಂದ. ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಫಸ್ಟಿಗೆ ಐವತ್ತು ಗ್ರಾಮು ಶೇಂಗಾ ಬೀಜನ ಹುರ್ಕೊಂಡು ಪೌಡ್ರ್ ಮಾಡ್ಕೊಂಡು ಇಟ್ಕೊಳ್ರಿ. ಒಂದು ಎಂಬತ್ತು ಗ್ರಾಮು ಗೋಡಂಬಿ ತೊಗೊಂಡಿನಿ, ಅದನ್ನು ಪೌಡ್ರ್ ಮಾಡ್ಕೊರಿ. ಕ್ಯಾಶ್ಯೂನ ನೋಡಿರಿ, ಈ ಥರ ಸಣ್ಣಗೆ ಪೌಡ್ರ್ ಮಾಡಿ ಇಟ್ಕೊಳ್ರಿ. ಆಮೇಲೆ ಒಂದು ಎಂಬತ್ತು ಗ್ರಾಮು ಬಾದಾಮು, ಫುಲ್ ಪ್ರೋಟೀನ್ ಇರುತ್ತೆ, ಆರೋಗ್ಯಕ್ಕಂತೂ ಭಾಳ ಒಳ್ಳೇದಿದು. ಇದನ್ನು ಪೌಡ್ರ್ ಮಾಡ್ಕೊತೀನಿ ನಾನೀಗ. ಪ್ರತಿದಿನ ಮಕ್ಕಳಿಗೆ ಕೊಡ್ಬೋದು, ನಾವು ನಲ್ವತ್ತು ವರ್ಷ ಆದವರು ತಿನ್ಬೋದು. ಫುಲ್ ಬೋನ್ಸ್ ಎಲ್ಲ ಗಟ್ಟಿ ಆಗ್ತಾವೆ, ಬ್ಯಾಕ್ ಪೇನ್ ಕಡಿಮೆ ಆಗ್ತಾವೆ ಇದಕ್ಕೆ. ಆಮೇಲೆ ಇದಕ್ಕೆ ಎರಡುನೂರು ಗ್ರಾಮು ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿನಿ. ಇದ್ರೊಳಗೆ ಕೆಮಿಕಲ್ಸ್ ಇರೋಂಗಿಲ್ಲ, ಆಮೇಲೆ ಕಲರ್ ಆ್ಯಡ್ ಇಲ್ಲ, ಒಳ್ಳೆ ಆರ್ಗ್ ಆರ್ಗ್ಯಾನಿಕ್ ಬೆಲ್ಲ ಇದು. ಇದಕ್ಕೆ ಸ್ವಲ್ಪ ಒಂದು ಕಪ್ ನೀರು ಹಾಕಿ ಇದನ್ನು ಕರ್ಗಕ್ಕಿಡೋಣ ಬೆಲ್ಲನ ಪಾಕ ಮಾಡ್ಕೊಳಕ್ಕಂತ. ಈ ಸೈಡ್ ಇನ್ನೊಂದು ಫ್ಯಾನ್ಗೆ ಒಂದು ಮೂರು ಚಮಚ ತುಪ್ಪ ಹಾಕೋರಿ. ನೀವು ಇದನ್ನು ಡೈರೆಕ್ಟನ್ನು ನೀವು ಪೌಡ್ರನ್ನ ಬೆಲ್ಲದ ಪಾಕದೊಳಗೆ ಮಿಕ್ಸ್ ಮಾಡಿಕೊಂಡು ಲಾಡು ಥರ ಕಟ್ಕೋಬೋದು. ನಾನು ಇದನ್ನು ಸ್ವಲ್ಪ ಒಂದು ಐದು ನಿಮಿಷ ತುಪ್ಪದಾಗ ಫ್ರೈ ಮಾಡ್ಕೊತೀನಿ. ಎಲ್ಲ ಪೌಡ್ರ್ ಹಾಕ್ಕೊಳ್ರಿ. ಈಗ ಶೇಂಗಾ ಪೌಡ್ರು, ಕ್ಯಾಶ್ಯೂ ಪೌಡ್ರು, ಬಾದಾಮ್ ಪೌಡ್ರು ಎಲ್ಲ ಹಾಕ್ಕೊಂಡು ಒಂದು ಐದು ನಿಮಿಷ ಸಣ್ಣ ಉರಿಯೊಳಗೆ ಇದನ್ನು ತುಪ್ಪದಾಗನ ನಾನು ಪೌಡ್ರನ್ನ ಹುರ್ಕೊತೀನಿ, ಮಿಕ್ಸ್ ಮಾಡ್ಕೊತೀನಿ. ಟೇಸ್ಟ್ ಚಂದ ಬರುತ್ತೆ, ಚಲೋ ಬರ್ತೈತಿ, ಭಾಳ ಟೇಸ್ಟ್ ಆಗ್ತೈತಿ. ನಾವು ಡೈರೆಕ್ಟ್ ಬೆಲ್ಲದ ಪೌಡ್ರಿಗೆ ಹಾಕ್ಕೊಂಡು ಲಾಡು ಕಟ್ಕೊಂಡ್ರೆ ಏನೋ ಶೇಂಗಾದ ಹಸಿ ವಾಸನೆ ಈ ಥರ ಬರ್ಬೋದು. ನಾನು ಈ ಥರ ಒಂದು ಐದು ನಿಮಿಷ ತುಪ್ಪದಾಗ ಹುರ್ಕೊಳ್ಳೋದ್ರಿಂದ ಫ್ಲೇವರ್ ಮಸ್ತ್ ಸೂಪರ್ ಬರ್ತೈತಿ ಮತ್ತು ಟೇಸ್ಟೂ ಜಾಸ್ತಿ ಆಗ್ತೈತಿ ಇದಕ್ಕೆ. ಹಾಗಾಗಿ ನಾನು ತುಪ್ಪದೊಳಗೆ ಹುರ್ಕೊಳಕತ್ತೀನಿ ನೋಡಿರಿ. ಮೊದಲೆಲ್ಲ ಗಟ್ಟಿ ಗಟ್ಟಿ ಇತ್ತು, ಈಗ ಸ್ವಲ್ಪ ಲಿಕ್ವಿಡ್ ಟೈಪ್ ಆತಲ್ಲ. ಈಗ ನೋಡಿರಿ, ಇಷ್ಟಾದ್ರೆ ಸಾಕು. ಇದನ್ನು ತಣ್ಣಗಾಗಕ್ಕೆ ಇಡೋಣ, ಸ್ವಲ್ಪ ಒಂದು ಹತ್ತು ನಿಮಿಷ ತಣ್ಣಗಾಗಕ್ಕೆ ಬಿಡೋಣ. ಈ ಕಡೆ ಬೆಲ್ಲದ ಪಾಕ ಯಾವ ಥರ ತೊಗೋಬೇಕಂದ್ರೆ ಎಳೆ ಪಾಕ ಇರಬಾರ್ದು, ಸ್ವಲ್ಪ ಏರ್ ಪಾಕ ತೊಗೋಬೇಕು ನೋಡಿರಿ. ಈ ಥರ ಸ್ವಲ್ಪ ನೀರು ಹಾಕಿ ಅದ್ರೊಳಗೆ ಒಂದು ಎರಡು ಡ್ರಾಪ್ ಬೆಲ್ಲ ಹಾಕಿದ್ರಂದ್ರೆ ಈ ಥರ ಬೆಲ್ಲ ನೀರಿನೊಳಗೆ ಮಿಕ್ಸ್ ಆಗಬಾರ್ದು, ಆ ಥರ ಬೆಲ್ಲದ ಪಾಕ ತೊಗೋಬೇಕು. ಈಗ ಇದನ್ನು ಆರಿರ್ತೈತಲ್ಲ, ಅದು ಪೇಸ್ಟ್ಗೆನ ಇದು ಬೆಲ್ಲ ಸೋದಿಸ್ಕೊಳ್ರಿ. ಯಾಕಂದರೆ ಅದ್ರೊಳಗೆ ಹಳ್ಳು ಹೊಲಸೆಲ್ಲ ಬರ್ತೈತಿ ಆರ್ಗ್ಯಾನಿಕ್ ಬೆಲ್ಲದೊಳಗೆ. ಹಾಗಾಗಿ ನಾನು ಸೋದಿಸ್ಕೊಂಡು ಯೂಸ್ ಮಾಡ್ತೀನಿ ಪ್ರತಿದಿನ. ಆಮೇಲೆ ಈಗೆಲ್ಲ ಈಗಂತೂ sugar ತಿನ್ನಲೇಬಾರ್ದು, ಹಾಗಾಗಿ ನಾನು ಆಲ್ಮೋಸ್ಟ್ ಎಲ್ಲ ಅಡುಗೆಗೂ ಬೆಲ್ಲನ ಜಾಸ್ತಿ ಪ್ರಿಪೇರ್ ಮಾಡ್ತೀನಿ ನೋಡಿರಿ. ಈ ಥರ ಆಗುತ್ತೆ. ನಾನು ಗ್ಯಾಸ್ ಮೇಲೆ ಇಟ್ಟೀನಿ, ಬಟ್ ಗ್ಯಾಸ್ ಹಚ್ಚಿಲ್ಲ, ಕೆಳಗಡೆನೇ ಮಿಕ್ಸ್ ಮಾಡಿಕೊಡ್ರಿ, ನೀವು ಗ್ಯಾಸ್ ಹಚ್ಚಬಾರ್ದು. ನೋಡಿರಿ, ಈ ಥರ ಎಷ್ಟು ಕ್ಲೀನಾಗಿ ಬಂದೈತೆ ನೋಡಿರಿ. ನಾ ಒಂದು ಮೋಲ್ಡ್ಗೆ ಒಂದು ಬಟರ್ ಪೇಪರ್ ಹಾಕಿ ಇದನ್ನು ಪೀಸ್ ಥರ ಮಾಡ್ತೀನಿ, ಸ್ಲೈಸ್ ಮಾಡ್ಕೊತೀನಿ. ನೀವು ಬೇಕಂದ್ರೆ ಇದನ್ನು ಲಾಡುನು ಕಟ್ಕೊಂಡು ಇಟ್ಕೊಂಡ್ಬಿಡ್ಬೋದು. ಬಟ್ ಪೇಡ ಥರ ಮಾಡಿದ್ರೆ ಮಕ್ಕಳು ತಿನ್ನೋಕೆ ಇಷ್ಟಪಡ್ತಾರೆ. ಹಾಗಾಗಿ ನಾನು ಇದನ್ನು ಪೇಡ ಥರ ಮಾಡೋಕ್ಕಂತಂದು ಮೋಲ್ಡ್ಗೆ ಹಾಕೀನಿ. ಇದ್ರ ಮೇಲೆ ಸ್ವಲ್ಪ ಕ್ಯಾಶೋ, ಬಾದಾಮು, ಗೋಡಂಬಿ ಪೀಸ್ ಹಾಕಿ ಒಂದು ಅರ್ಧ ತಾಸು ಇಟ್ಟರೆ ಸಾಕು, ಗಟ್ಟಿ ಆಗುತ್ತೆ ನೋಡಿರಿ. ಈಗ ನಾನು ಬೋ ಒಂದು ಪ್ಲೇಟಿಗೆ ಡಂಪ್ ಮಾಡ್ತೀನಿ. ಎಷ್ಟು ನೀಟಾಗಿ ಕ್ಲೀನಾಗಿ ಬಂದೈತಂತ ನೋಡಿರಿ, ಎಷ್ಟು ಚಂದ ಬಂದೈತಿ.
ಹೌದಾ? ನೀವು ಬೇಕಂದ್ರೆ ಲಡ್ಡು ಕಟ್ಕೋರಿ. ಮಕ್ಕಳ ಅಟ್ರಾಕ್ಟಿವ್ ಇದ್ದರೆ ಜಾಸ್ತಿ ತಿಂತಾರಲ್ಲ, ಹಾಗಾಗಿ ನಾನು ಮೋಲ್ಡಿಗೆ ಹಾಕೀನಿ. ಈಗ ನಿಮ್ಗೆ ಯಾವ ಥರ ಬೇಕು ಆ ಥರ ಸೇಫನ್ನ ಕಟ್ ಸೇಪ್ ಕಟ್ ಮಾಡಿ ಇಟ್ಕೋರಿ. ನೋಡಿರಿ ಎಷ್ಟು ರಿಚ್, ಎಷ್ಟು ಚಂದ ಕಾಣಕುಂತೈತಿ. ಮಕ್ಕಳಿಗೆ ಪೇಡ ಥರ ಮಾಡಿಕೊಡ್ರಿ. ಆಮೇಲೆ ಬೆಲ್ಲದೊಳಗನ ಐರನ್ ಇರ್ತೈತಿ, ಡ್ರೈ ಫ್ರೂಟ್ಸ್ನಾಗೆಲ್ಲ ಫ್ರೋ ಪ್ರೋಟೀನ್ ಇರ್ತೈತಿ. ಮಕ್ಕಳು ಕೆಲವೊಬ್ರು ಮನೆಯೊಳಗೆ ಡ್ರೈ ಫ್ರೂಟ್ಸ್ ತಿನ್ನಲ್ಲ ಮಕ್ಕಳು. ಈ ಥರ ಏನರ ಸ್ವೀಟ್ ಡಿಫ್ರೆಂಟಾಗಿ ಮಾಡಿಕೊಟ್ರಂದ್ರೆ ಅಡ್ಡಾಡ್ಕೊಂತ ತಿನ್ಕೊಂಡು ಆರಾಮಿರ್ತಾವೆ ಮಕ್ಕಳು, ಇಷ್ಟನೂ ಆಗ್ತೈತಿ. ನೀವು ಮಾಡಿಕೊಡ್ರಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡೋಕುಂತೀರಿ, ಪೂರ್ತಿ ವಿಡಿಯೋ ನೋಡಿರಿ, ಸ್ಕಿಪ್ ಮಾಡ್ಲಾರ್ದ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. Thanks for watching. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. Thank you so much.